ಇಡೀ ಜೀವನ ಜೊತೆಲಿರ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಯಾಕೆ ಉಳಿಸ್ಕೊಳ್ಳಿಲ್ಲ?
ಹೆಚ್ಚು ಆಯುಸ್ ಕೊಡ್ಬೇಕಂದ್ರೆ ನನ್ನ ಮೊಮ್ಮಗನಿಗೆ ಕೊಡ್ಬೇಕಾಗಿತ್ತು. ನನಗೆ ಯಾಕೆ ಆಯುಸ್ ಜಾಸ್ತಿ ಕೊಟ್ಟೆ? ಏನ್ ಮಾಡ್ಲಿ ನಾನು?
ವಿಂಟರ್, ವಿಂಟರ್ ಎದ್ದೇಳು ಪ್ಲೀಸ್, ಎದ್ದೇಳು ಪ್ಲೀಸ್, ಎದ್ದೇಳು. ಇಲ್ಲ ನೋಡು, ನಾನು ನನ್ನ ಪಪ್ಪನ ಹತ್ರ ಕಂಪ್ಲೇಂಟ್ ಮಾಡ್ಬಿಡ್ತೀನಿ. ಪ್ಲೀಸ್ ಎದ್ದೇಳು, ನಾನು ನಿನ್ನ ಲೂಸರ್ ಅನ್ಬಿಡ್ತೀನಿ. ಪ್ಲೀಸ್ ಎದ್ದೇಳು, ತಮಾಷೆ ಮಾಡ್ಬೇಡ ಪ್ಲೀಸ್ ವಿಂಟರ್, ಪ್ಲೀಸ್ ಎದ್ದೇಳು ಪ್ಲೀಸ್.
ದೇವ್ರು ಏನು ಮಾಡಿದ್ರು ಅದನ್ನು ಒಳ್ಳೇದಕ್ಕೆ ಅಂತಲೇ ಮಾಡೋದು. ಒಬ್ಬ ಯುವಕನ ಬದುಕನ್ನ ಅಂತ್ಯ ಮಾಡೋದ್ರಿಂದ ಏನೂ ಒಳ್ಳೇದಾಗೋದಿಲ್ಲ.